ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ನಮಸ್ಕಾರ. ಇವತ್ತು ನಾನು 2026ನೇ ಇಸ್ವಿಯ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಕನ್ಯಾ ರಾಶಿ ಅಂತಂದರೆ ಒಂದು ರೀತಿಯಲ್ಲಿ ಅತಿ ಜ್ಞಾನವಂತರು, ಯಾರದೇ ಒಂದು ತಂಟೆ ತಕರಾರಿಗೆ ಹೋಗುವಂಥ ವ್ಯಕ್ತಿತ್ವದವರಲ್ಲ. ಅದೇ ರೀತಿಯಾಗಿ ಒಂದು ಸ್ವಲ್ಪ ತಮ್ಮ ಮಂದ ಸ್ವಭಾವದಿಂದ ಜನರಿಗೆ ಆಕರ್ಷಣೆ ಮಾಡುವಂಥ ವ್ಯಕ್ತಿತ್ವ ಹೇಳುವಂಥದ್ದು ಈ ಕನ್ಯಾ ರಾಶಿಯವರದಾಗಿರ್ತದೆ. ಇವರಿಗೆ ಅತಿಯಾದ ಸುಳ್ಳು ಆಗ ಬರೋದಿಲ್ಲ, ಯಾರಿಗೂ ಮೋಸ ಮಾಡೋದು ಅಂತಂದ್ರೂ ಕೂಡ ಆಗ ಬರೋದಿಲ್ಲ. ತಾನಾಯಿತು, ನನ್ನ ಕೆಲಸ ಆಯಿತು, ತನ್ನ ಕುಟುಂಬ ಆಯಿತು ಹೇಳ್ಕೊಂಡಿರುವಂಥ ಒಂದು ರಾಶಿಯವರು ಅಂತಂದರೆ ಅವರೇ ಕನ್ಯಾ ರಾಶಿಯವರಾಗಿರ್ತೀರಿ. ಇನ್ನು ಈ 2026ನೇ ಇಸ್ವಿಯಲ್ಲಿ ಈ ಕನ್ಯಾ ರಾಶಿಯವರಿಗೆ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ? ಈಗ 2025ರಲ್ಲಿ ಏನೆಲ್ಲ ನೀವು ಕಷ್ಟ ಅನುಭವಿಸಿದ್ರಿ, ನಷ್ಟ ಅನುಭವಿಸಿದ್ರಿ, ಅದು ಕೌಟುಂಬಿಕ ಆಗಿರ್ಬೋದು ಅಥವಾ ನಿಮ್ಮ ಕಾರ್ಯಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಎಲ್ಲೇ ಹೋದರೂ ಕೂಡ ಕೆಲವೊಂದಿಷ್ಟು ತೊಂದರೆಗಳನ್ನು ತಾವು ಅನುಭವಿಸಿದ್ರಿ, ಅದು ಗೊತ್ತಿರುವಂಥ ವಿಚಾರ. ಆದರೆ ಇವತ್ತಿದ್ದಂಗೆ ನಾಳೆ ಇರೋದಿಲ್ವಲ್ಲ, ಕಾಲಚಕ್ರ ಹೇಳುವಂಥದ್ದು ಉರುಳ್ತಾ ಇರ್ತದೆ. ನಾವು ಇವತ್ತಿದ್ದಂಗೆ ನಾಳೆನೂ ಕೂಡ ಅದೇ ರೀತಿ ಆಗ್ತದೇನೋ ಅಂದ್ಕೊಂಡು ಹೇಳಿದರೆ ಅದು ಶುದ್ಧ ಸುಳ್ಳಾಗಿರ್ತದೆ. ಯಾಕಂತಂದರೆ ಇವತ್ತು ಕತ್ಲಾದ ಮೇಲೆ ನಾಳೆ ಬೆಳಗ್ಗೆ ಬೆಳಕಾಗಲೇಬೇಕು, ಬೆಳಕು ಬಂದೇ ಬರುತ್ತೆ ಅಂದ್ಕೊಂಡು ಹೇಳುವಂಥ ಒಂದು ನಂಬಿಕೆಯಿಂದ ನಾವೇನು ಜೀವನ ನಡೆಸ್ತಾ ಇದ್ದೀವೋ ಅದೇ ರೀತಿಯಾಗಿ ಇವತ್ತೇನಾದರೂ ತೊಂದರೆಗೆ ಸಿಕ್ಕಾಕೊಂಡಿದ್ದಿದ್ರೆ ಅಥವಾ ಇವತ್ತೇನಾದರೂ ನಾವು ಕಷ್ಟದಲ್ಲಿದ್ದರೆ ನಾಳೆಗೆ ಅದಕ್ಕೆ ಒಂದು ಉತ್ತರ ಸಿಗ್ತದೆ, ನಾಳೆಯಿಂದ ನಮ್ಗೆ ಒಳ್ಳೇದಾಗ್ತದೆ ಹೇಳುವಂಥ ಒಂದು ನಂಬಿಕೆಯಿಂದ ನಾವು ಜೀವನದಲ್ಲಿ ಹೆಜ್ಜೆ ಇಟ್ಟರೆ ಖಂಡಿತವಾಗಲೂ ಕೂಡ ನಮಗೆ ಯಾವುದೇ ರೀತಿಯಾದಂಥ ಒಂದು ನೋವು ನಷ್ಟ ಹೇಳುವಂಥದ್ದು ಆಗೋದಿಲ್ಲ ಅಂತ ಹೇಳ್ತಾ, ಪ್ರಥಮವಾಗಿ 2026ನೇ ಇಸ್ವಿನಲ್ಲಿ ಕನ್ಯಾ ರಾಶಿಯವರಿಗೆ ಯಾವುದೇ ರೀತಿಯಾದಂಥ ಒಂದು ಶನಿಯ ಕಡೆಯಿಂದ ತೊಂದರೆ ಇಲ್ಲ. ತುಂಬ ಜನ ಕೇಳ್ಬೋದು, ನಮಗೇನಾದ್ರು ಸಾಡೆ ಸಾತಿ ಬರ್ಬೋದಾ, ಅಥವಾ ಶನಿ ಏನಾದರೂ ವಕ್ರಿ ಆಗ್ಬೋದಾ, ಅಥವಾ ಶನಿಯ ಏನಾದರೂ ಹಿಮ್ಮುಖ ಚಲನೆ ಇರ್ಬೋದಾ ಅಂದ್ಕೊಂಡು ಕೇಳ್ತೀರಾ. ಆದರೆ ಈ ವರ್ಷದಲ್ಲಿ ನಿಮಗೆ ಶನಿಯಿಂದ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಹೇಳುವಂಥದ್ದಿಲ್ಲ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಶನಿ ಗ್ರಹದಿಂದ ಅಥವಾ ಶನಿ ಪರಮಾತ್ಮನಿಂದ ನಿಮಗೆ ಅತ್ಯುತ್ತಮವಾದಂಥ ಲಾಭಗಳೇ ಇರ್ತದೆ. ಗುರುಗ್ರಹದ ವಿಚಾರಕ್ಕೆ ಬಂದರೆ ಗುರು ದಶಮದಲ್ಲಿ ಆಸೀನರಾಗಿರುವಂಥದ್ದು ಅದು ಎಲ್ಲಿವರೆಗೆ ಅಂದ್ಕೊಂಡು ಕೇಳಿದರೆ ಜೂನ್ 2ನೇ ತಾರೀಕುವರೆಗೂ ಕೂಡ ದಶಮದಲ್ಲೇ ಇರುವಂಥದ್ದಾಗ್ತದೆ. ಇದರಿಂದ ಯಾವ ರೀತಿಯಾದಂಥ ಒಂದು ಲಾಭ ಫಲಗಳಿದೆ ಅಂದ್ಕೊಂಡು ನೋಡೋದಿದ್ರೆ, ಮೊದಲನೆಯದಾಗಿ ಯಾರೆಲ್ಲ ಬಂದ್ಬಿಟ್ಟು ಒಂದು ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅಥವಾ ಒಂದು ಫಾರ್ಮ್ ಹೌಸ್ ತಗೋಬೇಕು ಹೇಳುವಂಥದ್ದೆಲ್ಲ ಇತ್ತು ನಿಮಗೆ. ಆದರೆ ಈ ಸಮಯ ಸಂದರ್ಭದಲ್ಲಿ ನಿಮಗೆ ಅದೆಲ್ಲ ಬಂದ್ಬಿಟ್ಟು ಒಂದು ಕೊಂಡುಕೊಳ್ಳುವಂಥ ಭಾಗ್ಯ ಹೇಳುವಂಥದ್ದು ಸಿಗ್ತದೆ. ತುಂಬ ಜನರು ಬಂದ್ಬಿಟ್ಟು ಒಂದು ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರ. ಮನೆ ಅಂತಂದರೆ ಒಂದು ಕನಸಿನ ಕೂಸಾಗಿರ್ತದೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ. ಹಾಗಾಗಿ ಮನೆ ಕಟ್ಟುವಂಥ ಯೋಗ ಭಾಗ್ಯ ಕೂಡ ಇದೆ. ಯಾವತ್ತಿದ್ರೂ ಕೂಡ ನಾವು ಯಾವುದ್ರ ಮೇಲೆ ಒಂದು ಮನಸ್ಸಿಟ್ಟು ಅದರ ಮೇಲೆ ಯೋಚನೆ ಮಾಡಿಕೊಂಡು ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಆಗ್ತದೆ. ಆಗ್ತದೋ ಇಲ್ವೋ ನೋಡೋಣ ಹೇಳುವಂಥದ್ದಿದ್ರೆ ಖಂಡಿತವಾಗ್ಲೂ ಕೂಡ ಯಾರ ಜೀವನದಲ್ಲೂ ಕೂಡ ಅಷ್ಟೊಂದು ಒಂದು ಏಳಿಗೆ ಹೇಳುವಂಥದ್ದು ಕಾಣೋದಿಲ್ಲ. ಹಾಗಾಗಿ ತಾವು ಆದಷ್ಟು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಇದ್ದರೆ ಬಹಳ ಒಳ್ಳೆಯದಾಗ್ತದೆ ಕನ್ಯಾ ರಾಶಿಯವರಿಗೆ. ಅದನ್ನು ಬಿಟ್ಬಿಟ್ಟು ನೀವು ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಡೀಲ್ಗಳಿಗೆಲ್ಲ ಕೈ ಹಾಕುವಂಥದ್ದು, ದೊಡ್ಡ ದೊಡ್ಡ ಡೀಲು ಅಂತಂದರೆ ಕೆಲವೊಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಇರ್ಬೋದು, ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರಗಳಲ್ಲಿ ಬೇರೆ ಬೇರೆ ಒಂದು ಕಾಂಟ್ರಾಕ್ಟ್ ಲೆವೆಲಲ್ಲಿ ನೀವು ಕೆಲಸ ಮಾಡುವಂಥವ್ರು ಇದ್ದರೆ, ಅಥವಾ ಕಾಂಟ್ರಾಕ್ಟರ್ಗಳಾಗಿದ್ದಿದ್ರೆ, ಅಥವಾ ಬೇರೆ ಯಾವುದೇ ರೀತಿಯಾದಂಥ ಒಂದು ವ್ಯವಹಾರಗಳು ಮಾಡ್ತಾಯಿದ್ರು ಕೂಡ ನಿಮಗೆ ಅತಿ ಉತ್ತಮವಾಗಿರುವಂಥದ್ದು ಈ 2026ರಲ್ಲಿ. ಈಗಲೂ ಮತ್ತೆ ಅದನ್ನೇ ಹೇಳ್ತೀನಿ, ಪಾಸಿಟಿವ್ ಮೈಂಡ್ಸೆಟ್ ಇರಲಿ, ಆಗ್ತದೋ ಇಲ್ವೋ ನೋಡೋಣ ಮಾಡೋಣ ಹೇಳುವಂಥದ್ದು ಮನಸ್ಥಿತಿ ಇಟ್ಕೋಬೇಡಿ. ಯಾವತ್ತಿದ್ರೂ ಕೂಡ ಪಾಸಿಟಿವ್ನೆಸ್ಸೇ ನಿಮ್ಗೆ ಜಾಸ್ತಿ ಇದ್ದಷ್ಟು ನೆಗೆಟಿವ್ ಹತ್ರ ಬರೋಕ್ಕೆ ಸಾಧ್ಯ ಇಲ್ಲ. ನೀವು ಮೊದಲೇ ನೆಗೆಟಿವ್ ಯೋಚನೆ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಕೂಡ ಆ ನೆಗೆಟಿವ್ ಆಗುವಂಥದ್ದಾಗ್ತದೆ. ಹಾಗಾಗಿ ಈ ನೆಗೆಟಿವಿಟಿ ಹೇಳುವಂಥದ್ದನ್ನು ತಾವು ದೂರ ಮಾಡಬೇಕಾಗ್ತದೆ. ಮನೆಯಲ್ಲಿ ವಾಹನ ಯೋಗ ಹೇಳುವಂಥದ್ದಿದೆ ಈ ವರ್ಷದಲ್ಲಿ. ಯಾರೆಲ್ಲ ಬಂದ್ಬಿಟ್ಟು ಒಂದು 4 ವೀಲರ್ ತಗೋಬೇಕು ಅಥವಾ ಒಂದು 2 ವೀಲರ್ ತಗೋಬೇಕು, ಅದು ಅವರವರ ಆರ್ಥಿಕ ಒಂದು ಸ್ಥಿತಿಗೆ ಅನುಗುಣವಾಗಿರುವಂಥದ್ದು. ನನ್ನ ಹತ್ರ ಶಕ್ತಿ ಇದ್ದರೆ ನಾನು 4 ವೀಲರೇ ತಗೊಳ್ತೀನಿ ಅಥವಾ 2 ವೀಲರೇ ತಗೊಳ್ತೀನಿ. ಅದೇ ರೀತಿಯಾಗಿ ಯಾರೆಲ್ಲ ಬಂದ್ಬಿಟ್ಟು ಒಂದು ಓಡಾಟಕ್ಕೆ ಅನುಕೂಲವಾಗಲಿ ಅಂದ್ಕೊಂಡು ಹೇಳುವಂಥದ್ದು ಇರ್ತದೆ ಎಲ್ಲರಿಗೂ, ಆಫೀಸ್ಗೆ ಹೋಗಲಿಕ್ಕೆ ಅಥವಾ ಯಾರಾದ್ರು ಬಿಸ್ನೆಸ್ ಮ್ಯಾನ್ ಇದ್ದರೆ ಓಡಾಡಲಿಕ್ಕೆ. ಹಾಗಾಗಿ ಈ ವರ್ಷದಲ್ಲಿ ನಿಮಗೆ ಒಂದು 4 ವೀಲರ್ ತಗೊಳ್ಳುವಂಥ ಭಾಗ್ಯ ಹೇಳುವಂಥದ್ದು ಇದೆ. ಖಂಡಿತವಾಗ್ಲೂ ಕೂಡ ಇದು ಹಾಗೆ ಆಗ್ತದೆ. ಆದರೆ ಇದನ್ನು ನೀವು ಮಾಡೋದಿದ್ರೆ ಜೂನ್ ಒಳಗಡೆನೆ ಮಾಡ್ಕೊಂಬಿಡಿ. ಯಾಕಂತಂದರೆ ಆಮೇಲೆ ಬಂದ್ಬಿಟ್ಟು ಗುರು ಪರಿವರ್ತನೆ ಆಗುವಂಥದ್ದು ಆಗ್ತದೆ. ಅದಕ್ಕಾಗಿ ಜೂನ್ ಒಳಗಡೆನೆ ಅಂಥದ್ದೆಲ್ಲ ಒಂದು ಪರ್ಚೇಸಿಂಗ್, ವಾಹನ ಕೊಂಡುಕೊಳ್ಳುವಂಥದ್ದಿದ್ರೆ ಖಂಡಿತವಾಗ್ಲೂ ಕೂಡ ಈ ಸಮಯ ಸಂದರ್ಭ ತುಂಬ ಚೆನ್ನಾಗಿದೆ, ಜನವರಿಯಿಂದ ಜೂನ್ವರೆಗೆ, ಆಯಿತಾ. ಇನ್ನು ರಾಹು ಮತ್ತು ಕೇತುವಿನ ವಿಚಾರಕ್ಕೆ ಬಂದರೆ, ರಾಹು ಗ್ರಹ 6ನೇ ಮನೆಯಲ್ಲಿರುವಂಥದ್ದು, ಅದೇ ರೀತಿಯಾಗಿ ಕೇತು ಬಂದ್ಬಿಟ್ಟು 12ನೇ ಮನೆಯಲ್ಲಿರುವಂಥದ್ದು ಆಗ್ತದೆ. ಅದು ಕಂಪ್ಲೀಟಾಗಿ ವರ್ಷ ಪೂರ್ತಿ ಇರ್ತದೆ. ಇದರಿಂದನೂ ಕೂಡ ನಿಮಗೆ ಲಾಭ ಫಲಗಳೇ ಇದೆ. ಅದಕ್ಕಿಂತ ಮೊದಲೇ ರಾಹುವಿನಿಂದ ಏನೆಲ್ಲ ಲಾಭಗಳಿದೆ ಅಂತ ಹೇಳೋಕ್ಕಿಂತ ಮೊದಲು ಇದು ಒಂದು ಮಾತು ತಾವು ಕೇಳ್ಕೋಬೇಕು. ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, ಕಾಲ್ ಮಾಡೋ ಕೂಡ ಹೇಳಿದ್ದೀರಾ, ನೀವು ಹೇಳ್ತಾನೆ ಇರ್ತೀರಿ ಏನಾದರೂ ಒಳ್ಳೇದಾಗ್ತದೆ ಅಂದ್ಕೊಂಡು, ಆದರೂ ನಮ್ಮ ಜೀವನದಲ್ಲಿ ಏನೂ ಆಗಲಿಲ್ಲ ಅಂದ್ಕೊಂಡು. ಆದರೆ ನಾನಿಲ್ಲಿ ಹೇಳ್ತಿರುವಂಥದ್ದು ಏನು ಕೇಳಿದರೆ, ನಾವು ಇಲ್ಲಿ ಹೇಳ್ತಾ ಇರುವಂಥದ್ದು ರಾಶಿಯ ಗೋಚಾರ ಫಲ, ನಿಮ್ಮ ಜನ್ಮ ಜಾತಕದ ಗೋಚಾರ ಫಲ ಇಲ್ಲ ಅಲ್ಲ ಇದು. ಹಾಗಾಗಿ ನಿಮ್ಮ ಜನ್ಮ ಜಾತಕ ಹೇಳುವಂಥದ್ದು ನೀವು ನುರಿತ ಜ್ಯೋತಿಷಿಗಳಿಗೆ ತೋರಿಸಿ, ಇಲ್ಲ ಅಂತಂದರೆ ನಮ್ಮ ಸ್ಕ್ರೀನ್ ಮೇಲೆ ಬರುತ್ತಿರುವಂಥ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮೂಲಕವಾಗಿ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅತಿ ಉತ್ತಮ. ಕಾಂಟ್ಯಾಕ್ಟ್ ಮಾಡಿ ಖಂಡಿತವಾಗಲೂ ಕೂಡ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಇದ್ದಲ್ಲಿ ನೀವು ಪರಿಹಾರ ಮಾಡ್ಕೋಬೋದು. ಇನ್ನು ಈ ರಾಹುಗ್ರಹ 6ನೇ ಮನೆಯಲ್ಲಿರೋದ್ರಿಂದ ಅಥವಾ ಕೇತು ಗ್ರಹ 12ನೇ ಮನೆಯಲ್ಲಿರೋದ್ರಿಂದ ಏನೆಲ್ಲ ಒಂದು ಲಾಭ ಫಲ ಇದೆ ಅಂದ್ಕೊಂಡು ಕೇಳಿದರೆ, 100% ನೀವು 100% ಸಾಲದಿಂದ ಮುಕ್ತಿಯಾಗ್ತೀರಾ. ಖಂಡಿತವಾಗ್ಲೂ ಸಾಲ ಯಾರಿಗಾದರೂ ಇದ್ದಿದ್ದೇ ಹೌದಾದರೆ ನೀವು ಸಾಲದಿಂದ ಮುಕ್ತಿಯಾಗ್ತೀರಾ ಈ ವರ್ಷದಲ್ಲಿ. ಸಾಲ ಇಲ್ಲದೇ ಇದ್ದಲ್ಲಿ ನಿಮಗೆ ಬೇರೆ ಯಾವುದ್ರಲ್ಲಿ ಒಳ್ಳೇದಾಗ್ಬೋದು ಅಂತ ಕೇಳಿದರೆ, ಒಂದು ಆನ್ಲೈನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರಿ, ಇನ್ನೊಂದು, ಯಾರೆಲ್ಲ ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂಥವ್ರು ಅಥವಾ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಮತ್ತು ಆನ್ಲೈನ್ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಜಾಬ್ಗಳನ್ನು ಮಾಡ್ತಾ ಇರುವಂಥವ್ರು, ಅಥವಾ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರುವಂಥವ್ರು, ಯೂಟ್ಯೂಬಲ್ಲಿ ಕೆಲಸ ಮಾಡುವವರು, ಫೇಸ್ಬುಕ್ಕು, ಅದು ಬಂದುಬಿಟ್ಟು ಯಾರೆಲ್ಲ ಇಂಟರ್ನೆಟ್ ಸಂಬಂಧಪಟ್ಟಿರುವಂಥದ್ದು, ಎಲೆಕ್ಟ್ರಾನಿಕ್ ಮಾಧ್ಯಮಕ್ಕೆ ಸಂಬಂಧಪಟ್ಟು ವರ್ಕ್ ಮಾಡ್ತಾ ಇರುವಂಥವ್ರಿಗೆ ಖಂಡಿತವಾಗಲೂ ಕೂಡ ರಾಹು ಮತ್ತು ಕೇತುವಿನಿಂದ ಅತಿ ಉತ್ತಮವಾದಂಥ ಲಾಭ ಫಲಗಳೇ ಈ ವರ್ಷದಲ್ಲಿದೆ. ಯಾರಿಗೆಲ್ಲ ಬಂದ್ಬಿಟ್ಟು ಮದುವೆ ಆಗಿಬಿಟ್ಟು 2 ವರ್ಷ, 3 ವರ್ಷ, 10 ವರ್ಷ ಆಗಿಬಿಟ್ಟು ಇನ್ನೂ ಸಂತಾನ ಭಾಗ್ಯ ಆಗಿರಲಿಲ್ಲ, ಇವರಿಗೆ ಜೂನ್ 2ರ ನಂತರದಲ್ಲಿ ಖಂಡಿತವಾಗಲೂ ಕೂಡ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದಿದೆ. ತಾವು ಖಂಡಿತವಾಗಲೂ ಪ್ರಯತ್ನ ಮಾಡಿದರೆ ಈ ಸಂದರ್ಭದಲ್ಲಿ ಆಗ್ತದೆ, ಜೂನ್ 2ರ ನಂತರದಲ್ಲಿ. ಅದಕ್ಕಿಂತ ಮೊದಲು ನಿಮಗೇನಾದರೂ ಬಂದ್ಬಿಟ್ಟು ಈ ಮಕ್ಕಳಾಗಲಿಕ್ಕೆ ಏನಾದರೂ ಮೆಡಿಕಲ್ ಪ್ರಾಬ್ಲಮ್ಗಳಿದ್ದರೆ ಖಂಡಿತವಾಗಲೂ ಕೂಡ ನೀವು ಸಂಬಂಧಪಟ್ಟ ವೈದ್ಯರಿಗೆ ತೋರಿಸ್ಕೊಳ್ಳುವಂಥದ್ದು ಅತಿ ಸೂಕ್ತ ಹೇಳುವಂಥದ್ದು ನನ್ನ ಭಾವನೆ. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಕನ್ಯಾ ರಾಶಿಯವರು ಪ್ರೀತಿಯಲ್ಲಿದ್ದವರು, ಯಾರೆಲ್ಲ ಪರಸ್ಪರ ಪ್ರೀತಿ ಮಾಡ್ತಾ ಇರುವಂಥ ಗಂಡು ಮಕ್ಕಳಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಈ ವರ್ಷದಲ್ಲಿ ನಿಮ್ಮ ಒಂದು ಪ್ರೇಮ ದಾಂಪತ್ಯ ಹೇಳುವಂಥದ್ದು ಅತಿ ಅದ್ಭುತವಾಗಿರ್ತದೆ. ಇನ್ನು ಕೆಲವೊಂದಿಷ್ಟು ಕನ್ಯಾ ರಾಶಿಯ ಹುಡುಗರು ಅಥವಾ ಹುಡುಗಿಯರು ಯಾರೆಲ್ಲ ಬಂದ್ಬಿಟ್ಟು ಲವ್ ಮಾಡ್ತಾ ಇಲ್ಲ ಈಗ ಸದ್ಯದಲ್ಲಿ, ಮುಂದೆ ನಿಮಗೆ ಪರಸ್ಪರ ಒಂದು ಪ್ರೀತಿ ಪ್ರೇಮಾಂಕುರವಾಗುವಂಥ ಸಾಧ್ಯತೆಗಳು ಕೂಡ ಈ 2026ನೇ ಇಸ್ವಿನಲ್ಲಿ ಖಂಡಿತವಾಗಲೂ ಕೂಡ ಇದೆ. ಯಾರೇ ಲವ್ ಮಾಡಿ, ಬಟ್ ಗಂಡಾದರೆ ಹೆಣ್ಣಿಗೆ ಕುಲಂಕುಷವಾಗಿ ನೋಡಿ ಮಾಡೋದು ಭಾಳ ಸೂಕ್ತ, ಅಥವಾ ಹೆಣ್ಣಾದರೆ ಗಂಡಿಗೆ ಕುಲಂಕುಷವಾಗಿ ತಿಳಿದು ಅರ್ಥ ಮಾಡುವಂಥದ್ದು ಅತಿ ಅದ್ಭುತ ಆಗಿರುವಂಥದ್ದು. ಯಾಕಂತಂದರೆ ಪರಸ್ಪರವಾಗಿ ನಮಗೆ ಎಲ್ಲೋ ಒಂದು ಆಕರ್ಷಣೆಗೂ ಪ್ರೀತಿ ಹುಟ್ಕೊಳ್ಳುವಂಥದ್ದು ಇರ್ತದೆ. ಈ ಆಕರ್ಷಣೆಗೆ ಹುಟ್ಕೊಂಡಿರುವಂಥ ಪ್ರೀತಿ ಹೇಳುವಂಥದ್ದು ಅದು ತುಂಬ ದಿನ ಮುಂದುವರಿಯುವಂಥದ್ದಲ್ಲ. ಅದು ಪರಸ್ಪರ ಏನೋ ಒಂದು ಕ್ರಶ್ ಅಂದ್ಕೊಂಡು ಹೇಳ್ತೀವಲ್ಲ, ಆ ಥರ ಆಗಿಬಿಟ್ಟು ಮತ್ತೆ ಅದು ಬ್ರೇಕಪ್ ಅಂತವೆಲ್ಲ ಆಗ್ತದೆ. ಯಾರೇ ಆಗಲಿ, ನಂದೊಂದೇ ಒಂದು ಮಾತೇನು ಕೇಳಿದರೆ, ಯಾರೇ ಪ್ರೀತಿ ಮಾಡಿದ್ರೂ ಕೂಡ ಅದು ನಿಮ್ಮ ಜೀವನ ಪೂರ್ತಿ ನಡ್ಕೊಂಡು ಹೋಗುವಂಥ ಪ್ರೀತಿಯಾಗಿರಲಿ ಹೇಳುವಂಥದ್ದು ನನ್ನ ಆಶಯ. ವಿಶೇಷವಾಗಿದ್ದು ತಾವು ನೆನಪಲ್ಲಿಟ್ಕೊಳ್ಳುವಂಥ ಮಾತುಗಳು ಇದು. ತಾಳ್ಮೆ ಮತ್ತು ಏಕಾಗ್ರತೆ ಜೊತೆಗೆ ನಿಮ್ಮ ಮಾತಿನ ಮೇಲೆ ನಿಮಗೆ ಸ್ವಲ್ಪ ಹಿಡಿತಾ ಇರಬೇಕಾಗ್ತದೆ. ಈ ವರ್ಷದಲ್ಲಿ ಎಲ್ಲೋ ಒಂದು ಕಡೆ ತಾಳ್ಮೆ ಕಳ್ಕೊಳ್ಳುವಂಥದ್ದು ಇರ್ತದೆ, ಎಲ್ಲೋ ಒಂದು ಕಡೆ ಏಕಾಗ್ರತೆ ಕಳ್ಕೊಳ್ಳುವಂಥದ್ದು ಇರ್ತದೆ. ಹಾಗಾಗಿ ಇದೆರಡೂ ಕಳ್ಕೊಂಡಾಗ ನಮ್ಮ ಮಾತಿನ ಮೇಲೆ ನಮಗೆ ನಿಗಾ ಇರೋದು ಬಹಳ ಅಪರೂಪ. ಹಾಗಾಗಿ ನೀವು ತಾಳ್ಮೆನೂ ಇಟ್ಕೋಬೇಕು, ಏಕಾಗ್ರತೆನೂ ತಾವು ನೋಡ್ಕೋಬೇಕಾಗ್ತದೆ. ಹಾಗಾಗಿ ನಿಮ್ಮ ಮಾತಿನ ಮೇಲೆ ಹಿಡಿತ ಇಟ್ಕೊಂಡ್ರೆ ಅತಿ ಅದ್ಭುತವಾದಂಥ ವರ್ಷ ಈ 2026 ಆಗ್ತದೆ. ಇನ್ನು ನಿಮ್ಮ ಜ್ಞಾನ ವೃದ್ಧಿಯಾಗುವಂಥದ್ದು, ಕನ್ಯಾ ರಾಶಿಯವರಿಗೆ ಈ ವರ್ಷದಲ್ಲಿ ಜ್ಞಾನ ವೃದ್ಧಿಯಾಗುವಂಥದ್ದು. ಕಳೆದ ಸಾಲಿನಲ್ಲಿ, ಕಳೆದ ವರ್ಷದಲ್ಲಿ ತಮಗೆಲ್ಲ ಏನೆಲ್ಲ ಒಂದು ನಷ್ಟ ಆಗಿತ್ತು, ಕೆಲಸದಲ್ಲಾಗಿರಲಿ, ಕೆಲಸ ಕಳ್ಕೊಂಡಿರೋರಾಗಿರಲಿ, ಅಥವಾ ಕೌಟುಂಬಿಕ ಒಂದು ಕಲಹದಿಂದ ವಿಚ್ಛೇದನ ಪಡ್ಕೊಂಡವರು ಅಥವಾ ವಿಚ್ಛೇದನದವರೆಗೆ ಹೋಗಿದವರು, ಅವರಿಗೆಲ್ಲ ಬಂದ್ಬಿಟ್ಟು ಒಂದು ಸ್ವಲ್ಪ ಅವರು ಮೈಂಡೇ ವರ್ಕ್ ಆಗ್ತಿರ್ಲಿಲ್ಲ ಅಂತಂದರೆ ಒಂದು ಸ್ವಲ್ಪ ಮಂಕು ಮಂಕು ಅಂತಂದರೆ ಯಾವ ರೀತಿ, ಎಲ್ಲೋ ಒಂದು ಕಡೆಗೆ ಸೋತು ಸೋತು ಕೂತ್ಕೊಂಡ ಮೇಲೆ ಅದು ಯಾವುದೇ ಒಂದು ವ್ಯಕ್ತಿದಾಗಿದ್ರೂ ಕೂಡ ಜ್ಞಾನ ಹೇಳುವಂಥದ್ದು ಅಷ್ಟಕ್ಕಷ್ಟೇ ಆಗಿರ್ತದೆ. ಏನಾದರೂ ಯೋಚನೆ ಮಾಡಿದರೂ ಕೂಡ ಹಳೆಯ ಕೆಟ್ಟ ಘಟನೆಗಳೇ ನಮ್ಮ ಮನಸ್ಸಿಗೆ ಬರ್ತದೆ, ಬಿಟ್ಟರೆ ಹೊಸದೇನೂ ಬರೋದಿಲ್ಲ. ಹಾಗಾಗಿ ಈ ಸಾಲಿನಲ್ಲಿ, ಈ ವರ್ಷದಲ್ಲಿ ತಾವು ಅದನ್ನೆಲ್ಲ ಮರೆತು ನಿಮ್ಮ ಸ್ವಲ್ಪ ಜ್ಞಾನ ವೃದ್ಧಿ ಆಗುವಂಥದ್ದಾಗ್ತದೆ, ಒಂದು ಸ್ವಲ್ಪ ಬುದ್ಧಿವಂತಿಕೆ ಜಾಸ್ತಿ ಆಗ್ತದೆ ಹೇಳುವಂಥದ್ದು ಈ ವರ್ಷದ ಗೋಚಾರ ಫಲದಲ್ಲಿದೆ. ಆಯಿತಾ? ಇನ್ನು ಯಾರೆಲ್ಲ ಬೇರೆ ಬೇರೆ ಕಂಪ್ನಿಗಳಲ್ಲಿ ಮ್ಯಾನೇಜರ್ ಕೆಲಸ ಮಾಡ್ತಿರುವಂಥವ್ರು ಅಥವಾ ಸೂಪರ್ವೈಸರಾಗಿ ಕೆಲಸ ಮಾಡ್ತಿರುವಂಥವ್ರು ಅಥವಾ ನಿಮ್ಮದೇ ಓನಾಗಿ ಬಿಸ್ನೆಸ್ ಇದ್ದರೆ, ಫ್ಯಾಕ್ಟ್ರಿ ಇದ್ದರೆ, ನೀವು ಕಾಂಟ್ರಾಕ್ಟರ್ ಆಗಿದ್ದರೆ ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಸ್ವಯಂ ಉದ್ಯೋಗ ಇದ್ದರೆ ನಿಮಗೆ ಕೆಲಸ ಮಾಡಿಸುವಂಥ ತಂತ್ರಗಾರಿಕೆ ಜಾಸ್ತಿ ಆಗುವಂಥದ್ದಾಗ್ತದೆ. ನಿಮ್ಮ ಹತ್ರ ತುಂಬ ಜನ ಕೆಲಸಗಾರರು ಇರ್ತಾರೆ, ಅವರಿಂದ ನಿಮಗೆ ಕೆಲಸ ತಗೊಳ್ಳಿಕ್ಕೆ ಕೆಲವು ಟೈಮಲ್ಲಿ ಆಗ್ತಿರಲಿಲ್ಲ ಮೊದಲೆಲ್ಲ. ಆದರೆ ಈ ವರ್ಷದಲ್ಲಿ ನಿಮ್ಮ ಕೆಲಸಗಾರರಿಂದ ನೀವು ಕೆಲಸ ತೆಗೆದುಕೊಳ್ಳುವಂಥ ತಂತ್ರಗಾರಿಕೆ ಬಹಳ ಚೆನ್ನಾಗಿ ಮಾಡ್ತೀರಾ, ಅವರಿಂದ ಕೆಲಸನೂ ಕೂಡ ಮಾಡಿಸ್ಕೊಳ್ತೀರಾ ಹೇಳುವಂಥದ್ದು. ಇನ್ನು ಕೆಲಸದ ಕ್ಷೇತ್ರದಲ್ಲಿ ಅತಿ ಉತ್ತಮವಾಗಿರುವಂಥದ್ದು, ಕೆಲಸದ ಕ್ಷೇತ್ರದಲ್ಲಿ ಅತಿ ಉತ್ತಮ ಅಂತಂದರೆ ನಿಮಗೆ ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಯಶಸ್ಸು, ಕೀರ್ತಿ, ಗೌರವ ಎಲ್ಲ ಸಿಗ್ತದೆ ಅಂತ ಅರ್ಥ. ಹಾಗಾಗಿ ನಿಮ್ಮ ಕೆಲಸದಲ್ಲಿ, ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಅತಿ ಉತ್ತಮವಾಗಿರುವಂಥ ಲಾಭ ಫಲಗಳು ಸಿಗುವಂಥದ್ದಿದೆ. ಸ್ವಲ್ಪ ಆಸಕ್ತಿಯಿಂದ ಒಂದು ಫೋಕಸ್ ಇಟ್ಟು ಮಾಡಿದರೆ ಖಂಡಿತವಾಗ್ಲೂ ಕೂಡ ಇದೆಲ್ಲ ಲಾಭ ಫಲಗಳು ನಿಮಗೆ ಸಿಗುವಂಥದ್ದಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದು ಒಂದು ಲೈನು ಅತಿ ಮುಖ್ಯವಾಗಿರುವಂಥದ್ದು. ಯಾಕಂತಂದರೆ ಜೀವನ ನಡೀತಾ ಇರುವಂಥದ್ದೇ ದುಡ್ಡಿನಿಂದ. ದುಡ್ಡಿಲ್ಲ ಅಂತಂದರೆ ಪಕ್ಕದ ಮನೆ ನಾಯಿನೂ ನಮ್ಗೆ ಮೂಸೋದಿಲ್ಲ, ನಮ್ಮನೆ ನಾಯಿನೂ ಕೂಡ ಮೂಸೋದಿಲ್ಲ. ಯಾಕಂತಂದರೆ ನೀವು ಯಾವುದೋ ಒಂದು ಕೆಲಸ ಮುಗಿಸ್ಕೊಂಡು ಸಂಜೆ ಮನೆಗೆ ಹೋಗ್ಬೇಕಾದ್ರೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ತೊಗೊಂಡು ಹೋಗು ಹಾಕ್ತಾಯಿದ್ರೆ ಆ ನಾಯಿ ನಿಮ್ಗೆ ಮೂಸ್ತಾನೇ ಇರ್ತದೆ. ಅದೇ ರೀತಿಯಾಗಿ ಒಂದು 4 ದಿನ ಆ ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡು ಹೋಗ್ದೇನೆ ಹಾಗೆ ಹೋಗಿ ನೋಡಿ, ನಾಯಿ ಕೂಡ ನಮ್ಗೆ ಮೂಸೋದಿಲ್ಲ. ಯಾಕಂತಂದರೆ ಒಂದು ಫೈನಾನ್ಷಿಯಲಿ ಸ್ಟೆಬಿಲಿಟಿ ಮನುಷ್ಯನಿಗೆ ಇಲ್ಲ ಅಂತಂದರೆ ಯಾರೂ ಕೂಡ ಬೆಲೆ ಕೊಡೋದು ಈ ಕಾಲದಲ್ಲಿ ಬಹಳ ಅಪರೂಪ. ಎಲ್ಲ ಒಂದು ಕಡೆ ನಿಮ್ಮ ಬಗ್ಗೆ ಅಷ್ಟೊಂದು ಗೊತ್ತಿದ್ದವರಾದರೆ ಬೆಲೆ ಕೊಡ್ಬೋದು, ಬಿಟ್ಟರೆ ಬೇರೆಯವರು ನಮ್ಮ ಸ್ವಂತ ಮನೆಯವರೇ ಕೂಡ ಬೆಲೆ ಕೊಡುವಂಥದ್ದು ಪರಿಸ್ಥಿತಿ ಈ ಸದ್ಯದಲ್ಲಿ ಇಲ್ಲ. ಹಾಗಾಗಿ ಈ ವರ್ಷದಲ್ಲಿ ಹಣಕಾಸು ಸ್ಥಿತಿ, ಆರ್ಥಿಕ ಸ್ಥಿತಿ ಅತಿ ಉತ್ತಮವಾಗಿರ್ತದೆ ಕನ್ಯಾ ರಾಶಿಯವರದು. ನೆನಪಲ್ಲಿ ಇಟ್ಕೋಬೇಕು ತಾವು, ಅತಿ ಉತ್ತಮವಾಗಿರ್ತದೆ. ಗ್ರಹ ಗೋಚಾರ ಫಲದಲ್ಲೂ ಕೂಡ ಅತಿ ಉತ್ತಮವಾಗಿಯೇ ಇದೆ. ಹಾಗಾಗಿ ನೀವು ಏನು ಮಾಡಬೇಕು ಕೇಳಿದರೆ, ನೀವು ಮಾಡುವಂಥ ಕೆಲಸದಲ್ಲಿ ಆಸಕ್ತಿ ತೋರಿಸ್ಬೇಕಾಗ್ತದೆ, ಮತ್ತು ಶ್ರದ್ಧೆನೂ ಇಟ್ಟು ಕೆಲಸ ಮಾಡಬೇಕಾಗ್ತದೆ. ನಿಮ್ಮ ಕೆಲಸ ಚೆನ್ನಾಗಿದ್ದರೆ ಮಾತ್ರ ಮಹಾಲಕ್ಷ್ಮಿ ನಿಮ್ಮ ಕಡೆಗೆ ಒಲಿಯೋದು ಅಲ್ವಾ? ನಮಗೆ ಕೆಲಸನೇ ಇಲ್ಲದೆ ಮನೇಲಿ ಕೂತ್ಕೊಂಡ್ರೆ ಯಾವ ಮಹಾಲಕ್ಷ್ಮಿನೂ ಬರೋದಿಲ್ಲ, ಯಾವ ಆರ್ಥಿಕ ಸ್ಥಿತಿನೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದೊಮ್ಮೆ ನಿಮ್ಗೆ ಏನಾದರೂ ಕೆಲಸ ಇಲ್ಲ ಅಂತಂದ್ರೂ ಕೂಡ ನಿಮಗೆ ಕೆಲಸ ಖಂಡಿತವಾಗ್ಲೂ ಸಿಗ್ತದೆ. ಜನವರಿಯಿಂದ ಜೂನ್ 2ನೇ ತಾರೀಕು ಒಳಗಡೆನೆ ನಿಮ್ಗೆ ಸಿಗುವಂಥದ್ದಾಗ್ತದೆ. ಹಾಗಾಗಿ ನೀವು ಪ್ರಯತ್ನ ಮಾಡಬೇಕು.
ಒಂದು ಸಣ್ಣ ಕೆಲಸ ಇದ್ರೂ ಕೂಡ ಆ ಕೆಲಸದಿಂದ ನಿಮ್ಗೆ ಕೈ ಹಿಡಿಯುವಂಥದ್ದಾಗ್ತದೆ. ಮತ್ತು ಅದರಿಂದ ಯಥೇಚ್ಛವಾದಂಥ ಒಂದು ಹಣಕಾಸು ಸ್ಥಿತಿ ಕೂಡ ಉತ್ತಮವಾಗುವಂಥದ್ದು, ಆರ್ಥಿಕ ಸ್ಥಿತಿ ಕೂಡ ಉತ್ತಮವಾಗಿರ್ತದೆ. ಈ ವರ್ಷದಲ್ಲಿ ಏಳಿಗೆಯ ಸಮಯ ಅಂತ ಹೇಳ್ಬೋದು. ಏಳಿಗೆ ಅಂತಂದರೆ ನಿಮ್ಮ ಕುಟುಂಬದಲ್ಲೇ ಬಂದ್ಬಿಟ್ಟು ನಿಮ್ಮ ಹತ್ರ ಏನೂ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ನಿಮ್ಗೆ ಮೂಲೆ ಗುಂಪು ಮಾಡಿದ್ದು ಇದೆ ಅಲ್ವಾ? ಹಾಗಾಗಿ ಈ ವರ್ಷದಲ್ಲಿ ಅಂತಹ ಮೂಲೆ ಗುಂಪು ಮಾಡಿದವರೆಲ್ಲ ಬಂದ್ಬಿಟ್ಟು ನಿಮಗೆ ಒಂದು ಸ್ವಲ್ಪ ಗೌರವ ಕೊಡುವಂಥದ್ದು ಅಥವಾ ನಿಮ್ಮ ಬಗ್ಗೆ ಒಂದು ನಂಬಿಕೆ, ಭಯ, ಭಕ್ತಿ ಬರುವಂಥದ್ದು ಈಗ ನಿಮ್ಮ ಕುಟುಂಬದಲ್ಲೇ ಆಗ್ತದೆ. ಹಾಗಾಗಿ ಇದು ಏಳಿಗೆಯ ಸಮಯ. ಒಂದು ಸಮಾಜದಲ್ಲೂ ಕೂಡ ನಿಮಗೆ ಅತಿ ಉತ್ತಮವಾದಂಥ ಒಂದು ಗೌರವ, ಕೀರ್ತಿ, ಪ್ರಶಸ್ತಿ ಎಲ್ಲ ಸಿಗುವಂಥದ್ದಾಗ್ತದೆ. ನಿಮ್ಮ ಕೆಲಸದ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಯಶಸ್ಸು ಸಿಗ್ತದೆ, ಏಳಿಗೆ ಸಿಗ್ತದೆ ಹೇಳುವಂಥದ್ದು ಈ ವರ್ಷದಲ್ಲಿ ತಾವು ಕಾಣಬಹುದು. ಎಷ್ಟೇ ದುಡ್ಡು ಬರಲಿ, ಏನೇ ಬರಲಿ, ಎಲ್ಲ ಒಂದು ಕಡೆಗೆ ನಾವು ಮಾಡುವಂಥ ಪ್ರಯತ್ನ ಮಾಡಲೇಬೇಕು. ಉದಾಹರಣೆಗೆ ಯಾರೋ ಒಬ್ಬರು ಕ್ರಿಕೆಟ್ ಆಟಗಾರ ಅಂತ ಇಟ್ಕೊಳ್ಳಿ, ತುಂಬ ಸುಂದರವಾಗಿ ಚೆನ್ನಾಗಿ ಆಡುವಂಥ ವ್ಯಕ್ತಿ ಆಟಗಾರ ಆಗಿರ್ತಾನೆ. ಎಲ್ಲೋ ಒಂದು ಕಡೆಗೆ ಅವನ ಅಹಂಕಾರದಿಂದ ನಾಳೆ ಮ್ಯಾಚು ಅಂತಂದ್ಬೇಕಾದ್ರೆ ಯಾವುದೇ ಒಂದು ಪ್ರಾಕ್ಟೀಸ್ ಇರೋದಿಲ್ಲ, ಟ್ರೈನಿಂಗ್ ತೊಗೊಂಡಿರೋದಿಲ್ಲ, ನೇರವಾಗಿ ಹೋಗಿ ಮೈದಾನದಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ ಹೋದರೆ ಅಲ್ಲವರು ಬಾರಿಸುವಂಥ ರನ್ ಜೀರೋನೇ ಆಗಿರ್ತದೆ. ಅವ್ರು ಎಷ್ಟೇ ಬುದ್ಧಿವಂತರಾಗಿರಲಿ, ಎಷ್ಟೇ ಚಾಣಕ್ಯ ಆಟಗಾರ ಆಗಿರಲಿ. ಹಾಗಾಗಿ ಪ್ರಯತ್ನ ಹೇಳುವಂಥದ್ದು ಬೇಕಾಗ್ತದೆ. ನಿಮಗೆ ಉತ್ತಮವಾದಂಥ ಹಣಕಾಸು ಸ್ಥಿತಿ ಬರ್ತದೆ ಅಂತ ಹೇಳಿದೆ, ಅದಕ್ಕೆ ತಕ್ಕನಾದಂಥ ಪ್ರಯತ್ನ ನಿಮ್ದಿರಬೇಕು. ಪ್ರಯತ್ನ ಎಲ್ಲಿ ತೋರಿಸ್ತೀರಾ? ನೀವು ಮಾಡುವಂಥ ಕೆಲಸದಲ್ಲಿ ತೋರಿಸ್ಬೇಕಾಗ್ತದೆ ಅಥವಾ ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ ತೋರಿಸ್ಬೇಕಾಗ್ತದೆ. ಖಂಡಿತವಾಗ್ಲೂ ಕೂಡ ಏಳಿಗೆ ಹೇಳುವಂಥದ್ದು ಸಿಗ್ತದೆ. ಇದರಿಂದ ನಿಮ್ಮ ಆತ್ಮಸ್ಥೈರ್ಯ ಹೇಳುವಂಥದ್ದು ಏಳಿಗೆ ಆಗ್ತದೆ, ಮತ್ತು ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಸಿಗುವಂಥದ್ದು ಕೂಡ ಆಗುವಂಥದ್ದು. ಇನ್ನು ವಿಶೇಷವಾಗಿ ಈ ಕನ್ಯಾ ರಾಶಿಯವರಿಗೆ 2026ರಲ್ಲಿ ಯಾವುದೇ ಅನ್ಯಗ್ರಹದ ತೊಂದರೆ ತೊಡಕುಗಳಿಲ್ಲ. ಅಂದರೆ ಯಾವುದೇ ಒಂದು ಪಾಪಗ್ರಹದ ತೊಂದರೆಗಳು, ದೃಷ್ಟಿಗಳು ನಿಮ್ಮ ಮೇಲಿಲ್ಲ. ಹಾಗಾಗಿ ನಿಮ್ಮ ಬದುಕು ಬಂಗಾರ. ಯಾಕಂತಂದರೆ ನಾವು ಎಷ್ಟೇ ಒಳ್ಳೆ ಕೆಲಸಗಾರರಾಗಿರಲಿ ಅಥವಾ ಎಷ್ಟೇ ಸ್ಕಿಲ್ ಇಟ್ಕೊಂಡ್ಬಿಟ್ಟು ನಾವು ಕೆಲಸ ಮಾಡಿದರೂ ಕೂಡ ಕೆಲವೊಂದಿಷ್ಟು ಜನರ ಕಣ್ಣು ಬಿತ್ತು ಅಂತಂದರೆ ನಮ್ಮ ಕೆಲಸ ಮುಂದುವರಿಯೋದಿಲ್ಲ ಅಲ್ವಾ? ಅದೇ ರೀತಿ ಗ್ರಹಗಳು ಕೂಡ ಕೆಲವೊಂದಿಷ್ಟು ಪಾಪಗ್ರಹದ ದೃಷ್ಟಿ ನಿಮ್ಮ ಮೇಲೆ ಬಿತ್ತು ಅಂತಂದರೆ ಏಳಿಗೆ ಹೇಳುವಂಥದ್ದಿಲ್ಲ ಅದು. ಹಾಗಾಗಿ ಈ ವರ್ಷದಲ್ಲಿ ಇಂಥ ಪಾಪಗ್ರಹದ ದೃಷ್ಟಿಗಳು ಯಾವುದೂ ಇಲ್ಲ ನಿಮಗೆ. ಎಲ್ಲ ಗ್ರಹಗಳು ಒಳ್ಳೆಯದನ್ನೇ ಕೊಡಲಿಕ್ಕೆ ಬಂದು ನಿಂತ್ಕೊಂಡಿದ್ದಾವೆ. ಅದರಿಂದ ಏನೆಲ್ಲ ಫಲಗಳು ಬರ್ತದೆ ಅದನ್ನು ತಾವು ಪಡ್ಕೋಬೇಕು. ವಿಶೇಷವಾಗಿ ನೀವು ಸಮಾಜಕ್ಕೋಸ್ಕರ ಈ ವರ್ಷದಲ್ಲಿ ಏನನ್ನಾದರೂ ಮಾಡಬೇಕು. ಏನಾದರೂ ಮಾಡಬೇಕು ಅಂತಂದರೆ ಕೆಲವೊಂದಿಷ್ಟು ಸೋಷಿಯಲ್ ಸರ್ವಿಸ್ಗಳು ಮಾಡಬೇಕು ಹೇಳುವಂಥದ್ದು. ಸೋಷಿಯಲ್ ಸರ್ವಿಸ್ಗಳು ಮಾಡಿದರೆ ನಿಮ್ಮ ಮನಸ್ಸಿಗೆ ಒಂದು ಮುದ ನೀಡುವಂಥದ್ದಾಗ್ತದೆ, ನಿಮ್ಮ ಆತ್ಮಕ್ಕೆ ಒಂದು ಶಾಂತಿ ನೆಮ್ಮದಿ ಹೇಳುವಂಥದ್ದು ಸಿಗ್ತದೆ. ಹಾಗಾಗಿ ಸಂದರ್ಭ ಸಿಕ್ಕಿದರೆ ಖಂಡಿತವಾಗಲೂ ಕೂಡ ಇಂತಹ ಒಂದು ಸೋಷಿಯಲ್ ಕೆಲಸನ ಮಾಡಿದರೆ ಬಹಳ ಒಳ್ಳೆಯದು. ಇನ್ನು ಸಮಾಜದಲ್ಲಿ ಗೌರವ ಪ್ರಾಪ್ತಿ, ಇಂಥ ಸೋಷಿಯಲ್ ಸರ್ವಿಸ್ಗಳು ನೀವು ಮಾಡಿದರೆ ಸಮಾಜದಲ್ಲಿ ಖಂಡಿತವಾಗಲೂ ಕೂಡ ನಿಮಗೊಂದು ಗುರುತಿಸೋದು ಅಥವಾ ನಿಮ್ಮ ಕೆಲಸಕ್ಕೆ ಒಂದು ಪ್ರಶಂಸೆ ಮಾಡುವಂಥದ್ದು ಎಲ್ಲ ಆಗ್ತದೆ. ಖಂಡಿತವಾಗಲೂ ಕೂಡ ಬಂದಿರುವಂಥ ಭಾಗ್ಯ ಬಿಟ್ಕೊಳ್ಬೇಡಿ, ಕೆಲಸ ಮಾಡಿ ತೋರಿಸಿ ನಿಮ್ಮತನವನ್ನು ಈ ಸಮಾಜದಲ್ಲಿ ನೀವು ಏನು ಹೇಳುವಂಥದ್ದು ಕೂಡ ಇಲ್ಲಿ ಪ್ರೂವ್ ಮಾಡಲಿಕ್ಕೆ ಒಂದು ಉತ್ತಮವಾದಂಥ ಅವಕಾಶ ಇದು. ಜವಾಬ್ದಾರಿ ತೆಗೆದುಕೊಳ್ಳುವಂಥ ವರ್ಷ ಆಗಿರ್ತದೆ ಇದು.
ಜವಾಬ್ದಾರಿ ತೆಗೆದುಕೊಳ್ಳುವಂಥದ್ದು ಹೇಳಿದರೆ ನಿಮ್ಮ ಕುಟುಂಬದ ಜವಾಬ್ದಾರಿನೂ ಆಗಿರ್ಬೋದು, ಅಥವಾ ನಿಮ್ಮ ಆಫೀಸಲ್ಲಿ ಕೆಲವೊಂದಿಷ್ಟು ಬೇರೆ ಎಕ್ಸ್ಟ್ರಾ ಜವಾಬ್ದಾರಿಗಳು ಕೂಡ ನಿಮ್ಮ ಮೇಲೆ ಬರಬಹುದು, ಅಥವಾ ಯಾವುದೇ ರೀತಿಯಾದಂಥ ಒಂದು ಜವಾಬ್ದಾರಿ ಬರುವಂಥದ್ದು ಈ ವರ್ಷದಲ್ಲಿದೆ. ಹಾಗಾಗಿ ಅದನ್ನು ನೀಟಾಗಿ ನಿಭಾಯಿಸ್ತೀರಾ ಕೂಡ ನೀವು. ಯಾವುದೇ ರೀತಿಯಾದಂಥ ಒಂದು ಹಿಂಜರಿಕೆ ಇಲ್ಲದೇ ಆ ಕೆಲಸನೂ ಯಶಸ್ವಿಯಾಗಿ ನೀವು ನಿಭಾಯಿಸ್ತೀರಾ. ಖಂಡಿತವಾಗ್ಲೂ ಕೂಡ ಇಂಥ ಅವಕಾಶಗಳು ಬಂದರೆ ಜವಾಬ್ದಾರಿ ತಗೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಇನ್ನು ಯಾರೆಲ್ಲ ಬಂದುಬಿಟ್ಟು ಸ್ವಂತ ಬಿಸ್ನೆಸ್ ಮಾಡ್ತಾ ಇರುವಂಥವ್ರು, ಸ್ವಂತ ಕಂಪನಿ ಇಟ್ಕೊಂಡಿದ್ದವರು, ಅದು ಮ್ಯಾನುಫ್ಯಾಕ್ಚರಿಂಗ್ ಆಗಿರಲಿ, IT ಆಗಿರಲಿ, ನಾನ್ IT ಆಗಿರಲಿ, ಆಯಿತಾ, ನಿಮ್ಮ ಮ್ಯಾನೇಜ್ಮೆಂಟ್ ನಿರ್ವಹಿಸೋದ್ರಲ್ಲಿ ನಿಸ್ಸೀಮರಾಗ್ತೀರಾ ನೀವು. ಖಂಡಿತವಾಗ್ಲೂ ಕೂಡ ಉತ್ತಮ ಜ್ಞಾನದೊಂದಿಗೆ ನಿಮ್ಮ ಮ್ಯಾನೇಜ್ಮೆಂಟ್ ಮಾತ್ರ, ಅಡ್ಮಿನಿಸ್ಟ್ರೇಷನ್ ಮಾತ್ರ ನೀವು ತುಂಬ ಏಳಿಗೆ ತೊಗೊಂಡು ಹೋಗ್ತೀರಾ, ಅದರಲ್ಲಿ ಬೇರೆ ಮಾತಿಲ್ಲ. ಇನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಂದರೆ ಉತ್ತಮವಾಗಿದೆ, ಈ ವರ್ಷದಲ್ಲಿ ಉತ್ತಮವಾಗಿದೆ. ಆದರೆ ಒಂದು ಸ್ವಲ್ಪ ಜನವರಿಯಿಂದ ಮಾರ್ಚ್ವರೆಗೆ ಸ್ವಲ್ಪ ಸ್ಲೋ ಇದೆ. ಮಾರ್ಚ್ ನಂತರದಲ್ಲಿ ಅತಿ ಉತ್ತಮವಾಗಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆಗೆ ನಮ್ಮ ಬುದ್ಧಿಶಕ್ತಿ ಜಾಸ್ತಿ ಆಗ್ತಿದ್ದಂಗೆನೇ ನಮ್ಮ ತಲೆ ನಮ್ಮಲ್ಲಿ ನಿಂತ್ಕೊಳ್ಳೋದಿಲ್ಲ, ಅಂದರೆ ನಮ್ಮ ಯೋಚನೆಗಳು ನಮ್ಮ ಹತ್ರ ಇರೋದಿಲ್ಲ. ಹಾಗಾಗಿ ಈ ಶಿಕ್ಷಣ ವ್ಯವಸ್ಥೆಗೆ ನಾವು ಬಂದರೆ ಅಥವಾ ಒಂದು ವಿದ್ಯಾಭ್ಯಾಸದ ಕಡೆಗೆ ನಾವು ನೋಡೋದಿದ್ರೆ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಕನ್ಫ್ಯೂಷನ್ ಜಾಸ್ತಿ ಆಗ್ತದೆ. ಯಾರೋ ಒಬ್ಬರು ವಿದ್ಯಾರ್ಥಿ 10th pass ಮಾಡ್ಕೊಂಡ್ಬಿಟ್ಟು ಇನ್ನೇನು PUCಗೆ ಹೋಗಬೇಕು, ಅವ್ರಿಗೆ ಸೈನ್ಸ್ ತೊಗೋಬೇಕಾ, ಕಾಮರ್ಸ್ ತೊಗೋಬೇಕಾ, ಆರ್ಟ್ಸ್ ತೊಗೋಬೇಕಾ ಹೇಳುವಂಥದ್ದು ತುಂಬ ರೀತಿಯಾದಂಥ ಒಂದು ಕನ್ಫ್ಯೂಷನ್ಗಳಿರ್ತದೆ. ಹಾಗಾಗಿ ಒಳ್ಳೆಯ ಮಾರ್ಗದರ್ಶಕರ ಸಲಹೆ ಪಡ್ಕೊಂಡು ನೀವು ಅಡ್ಮಿಷನ್ಗಳನ್ನೆಲ್ಲ ಮಾಡ್ಕೊಳ್ಳೋದು ಅತಿ ಸೂಕ್ತ. ಆದರೆ ಒಂದು ಮಾರ್ಚ್ವರೆಗೆ ಸ್ವಲ್ಪ ಏಕಾಗ್ರತೆಯಿಂದ ಇರಬೇಕಾಗ್ತದೆ. ಮಾರ್ಚ್ ನಂತರದಲ್ಲಿ ಅತಿ ಉತ್ತಮವಾಗಿದೆ. ಇನ್ನು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡುವಂಥ ಸಮಯ, ಖಂಡಿತವಾಗಲೂ ಕೂಡ ಸಾಧನೆ ಮಾಡುವಂಥ ಸಮಯ ಯಾವತ್ತೂ ನಮಗೆ ಅಂದ್ಕೊಂಡು ಹೇಳುವಂಥದ್ದು ಬರೋದಿಲ್ಲ. ನಾವೇ ಬಂದುಬಿಟ್ಟು ಆ ಸಮಯನ ಕ್ರಿಯೇಟ್ ಮಾಡ್ಕೋಬೇಕಾಗ್ತದೆ, ಆ ಸಮಯನ ನಾವೇ ಸೃಷ್ಟಿ ಮಾಡ್ಕೋಬೇಕಾಗ್ತದೆ. ಎಲ್ಲೋ ಒಂದು ಕಡೆಗೆ ಗುರು ನಮ್ಮ ಬಲಕ್ಕಿದ್ದಾಗ ಅಥವಾ ಗುರು ನಮ್ಮ ದಶಮದಲ್ಲಿ ಇದ್ದಾಗ ಗುರು ಅದರಿಂದ ಒಳ್ಳೆ ಫಲಗಳನ್ನೇ ಕೊಡ್ತಾನೆ ಬಿಟ್ಟರೆ ಆ ಸಮಯ ಬಂದಿದೆ ಅಂದ್ಕೊಂಡು ನಾವೇನು ಹೇಳಿದ್ದೀನಿ ಇವಾಗ ಆ ಸಮಯ ಬಂದಿದೆ. ಯಾಕಂತಂದರೆ ನೀವು ಆ ಸಮಯನ ಕ್ರಿಯೇಟ್ ಮಾಡಿಕೊಂಡು, ಅಂದರೆ ಸೃಷ್ಟಿ ಮಾಡಿಕೊಂಡು ನೀವು ಮುನ್ನುಗ್ಗಿದ್ರೆ ಗುರುವಿನಿಂದ ಅತಿ ಉತ್ತಮವಾದಂಥ ಫಲ ಸಿಗ್ತದೆ. ನೀವು ಕೂಡ ಒಂದು ದೊಡ್ಡ ಸಾಧನೆ ಮಾಡುವಂಥವ್ರು ಆಗ್ತೀರ. ಇನ್ನು ಇಷ್ಟೆಲ್ಲ ಹೇಳಿದ್ದೀನಿ ಕನ್ಯಾ ರಾಶಿಯವರಿಗೆ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಅತಿ ಸುಂದರವಾದಂಥ ಒಂದು ಜೀವನ ಕಟ್ಕೊಳ್ಳುವಂಥದ್ದು ಈ ವರ್ಷದಲ್ಲಿ ಇದೆ. ಗೃಹಿಣಿಯರ ವಿಚಾರಕ್ಕೆ ಬಂದರೆ ಯಾರೆಲ್ಲ ಬಂದ್ಬಿಟ್ಟು ಬೇರೆ ಬೇರೆ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿರುವಂಥವ್ರು ಅಥವಾ ಸ್ವಂತವಾಗಿ ಬಿಸ್ನೆಸ್ ಮಾಡ್ತಾ ಇರುವಂಥವ್ರು, ನಿಮಗೂ ಕೂಡ ಅತಿ ಸೂಕ್ತವಾದಂಥ ವರ್ಷ ಅಂತಂದರೆ 2026. ಮತ್ತು ಯಾರೆಲ್ಲ ಬಂದ್ಬಿಟ್ಟು ಮನೆಯಲ್ಲಿ ಒಂದು ಸ್ವಲ್ಪ ಕಿರುಕುಳ, ಒಂದು ಸ್ವಲ್ಪ ಗಲಾಟೆಗಳು ಅಥವಾ ಒಂದು ದಾಂಪತ್ಯದಲ್ಲಿ ವೈಮನಸ್ಸು, ಮತ್ತು ವಿಚ್ಛೇದನಕ್ಕೆಲ್ಲ ಹೋದಂಥವರು, ಮತ್ತು ವಿಚ್ಛೇದನ ಪಡೆದವರು ಕೂಡ ಅವರಿಗೆಲ್ಲ ಕೂಡ ಒಳ್ಳೆಯದಾಗುವಂಥದ್ದಿದೆ. ಖಂಡಿತವಾಗಲೂ ಕೂಡ ನಿಮ್ಮ ಆತ್ಮವಿಶ್ವಾಸ ಹೇಳುವಂಥದ್ದು ಮಾತ್ರ ಬಿಡ್ಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಈ ಬರುವಂತಹ 2026 ನಿಮ್ಮ ಪಾಲಿಗೆ ವರದಾನ ಆಗಲಿಕ್ಕಿದೆ. ಮತ್ತು ನೀವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಹಂತ ಹಂತವಾಗಿ ಬೆಳವಣಿಗೆಯನ್ನು ನೀವು ಕಾಣ್ತೀರ. ಆದರೆ ಆದಷ್ಟು ಜೂನ್ 2ನೇ ತಾರೀಕು ಒಳಗಡೆಗೆ ನಿಮ್ಮ ಹಣಕಾಸು ಮತ್ತು ಆರ್ಥಿಕತೆಯ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡೋದು ಅತಿ ಸೂಕ್ತವಾಗಿರ್ತದೆ. ಅದೇ ನೀವು ಹೆಣ್ಣು ಮಕ್ಕಳಾಗಿದ್ದಿದ್ರೆ, ಒಂದು ಸ್ಕೂಲ್ ಕಾಲೇಜಲ್ಲಿ ಓದ್ತಾ ಇರುವಂಥವ್ರಾದರೆ ನಿಮಗೆ ಮಾರ್ಚ್ವರೆಗೆ ಒಂದು ಸ್ವಲ್ಪ ನಿಧಾನ ಇದೆ, ಮುಂದಿನ ದಿನ ಅತಿ ಉತ್ತಮವಾಗಿರುವಂಥದ್ದು. ಹಾಗಾಗಿ ಬಂದಂತಹ ಹೊಸ ವರ್ಷ ನೀವು ಆನಂದದಾಯಕವಾಗಿ ಸ್ವಾಗತಿಸಿ ಮತ್ತು ಅನುಭವಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.